ಎಲ್ಲ ವೃಂದ ಸಂಘಗಳ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳ ಒಕ್ಕೂಟ ಬೆಂಗಳೂರು ಇವರು ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿವಿಧ ಬೇಡಿಕೆಗಳ ಒತ್ತಾಯದ ಮೇರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಆ, ಹಮ್ಮಿಕೊಂಡಿದ್ದಾರೆ. ಈ ಒಂದು ಆ, ಪ್ರಯುಕ್ತವಾಗಿ ಬೆಂಗಳೂರು ನಗರ ಜಿಲ್ಲಾ ಆ, ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿಗಳ ನೌಕರರ ಸಂಘದ ಅಧ್ಯಕ್ಷರಾಗಿ ನಾವು ಸಂಪೂರ್ಣವಾಗಿ ಕಾರ್ಯದರ್ಶಿಗಳು ಹಾಗೂ ಇತರ ನೌಕರರುಗಳು, ಎಸ್ ಡಿ ಎಗಳು, ವಾಟರ್ ಮ್ಯಾನ್ಸು ಮತ್ತೆ ಡಾಟಾ ಎಂಟ್ರಿ ಆಪರೇಟರ್ಸು, ಲೈಬ್ರರಿಯನ್ಸು, ಸೊ ಎಲ್ಲರೂ ಸಹ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಪಿ ಡಿ ಒ ಸಂಘದವರ ಜೊತೆ ಸೇರಿ ಸಂಪೂರ್ಣವಾಗಿ ಬೆಂಬಲವನ್ನು, ಮುಷ್ಕರಕ್ಕೆ, ಅನಿರ್ದಿಷ್ಟಾವಧಿ ಬೆಂಬಲಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮ ಜೊತೆ ಯಾವ ಸಂಘಟನೆಗಳು ಕೈ ಜೋಡಿಸ್ತಾ ಇದೆ?
ಸೊ ನಮ್ಮ ಜೊತೆ ಸುಮಾರು ಆ, ಕಾರ್ಯದರ್ಶಿಗಳ ಸಂಘ ಇರ್ಬೋದು, ಮತ್ತೆ ಎಸ್ ಡಿ ಎಗಳ ಸಂಘ ಇರ್ಬೋದು, ಮತ್ತೆ ಡಾಟಾ ಎಂಟ್ರಿಗಳ ಆಪರೇಟರ್ಗಳ ಸಂಘ ಇರ್ಬೋದು, ವಾಟರ್ಮ್ಯಾನ್ ಸಂಘ ಇರ್ಬೋದು, ಸ್ವಚ್ಛತೆಗಾರರ ಸಂಘ ಇರ್ಬೋದು, ಲೈಬ್ರರಿಯನ್ ಸಂಘ ಇರ್ಬೋದು ಹಾಗೂ ನಮ್ಮ ಪಿ ಡಿ ಅವರ ಸಂಘದ ಜೊತೆಗೆ ನಾವು ಇಷ್ಟು ಸಂಘದವರು ಸಹ ಪಾಲ್ಗೊಳ್ತಾ ಇದ್ದೀವಿ. ನಾಲ್ಕನೇ ತಾರೀಕಿನ ಅನಿರ್ದಿಷ್ಟಾವಧಿ ಆ, ಮುಷ್ಕರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ಸರ್.